KIADB ಭೂ ಸ್ವಾಧೀನ ನಿರ್ಧಾರಕ್ಕೆ ರೈತರು ಸಿಡಿದೆದ್ದಿದ್ದಾರೆ. ಸಿಎಂ ಮನೆಗೆ ಮುತ್ತಿಗೆ ಹಾಕೋದಕ್ಕೆ ಹೊರಟಿದ್ರು ಅನ್ನದಾತರು. ಕೆಐಎಡಿಬಿ ಭೂ ಸ್ವಾಧೀನ ನಿರ್ಧಾರಕ್ಕೆ ರೈತರು ಸಿಡಿದೆದ್ದಿದ್ದಾರೆ. ನಿನ್ನೆ ಮೊನ್ನೆ ಸಿಡಿದೆದ್ದಿದ್ದಲ್ಲ ರೈತರು, ಕಳೆದ 842 ದಿನಗಳಿಂದ ಹೋರಾಟ ನಡೆಸ್ತಾ ಇದ್ರು ರೈತರು. 842 ದಿನದಿಂದ 2 ವರ್ಷಗಳೇ ಆಗೋಗಿದೆ ರೈತರು ನಡೆಸ್ತಾ ಇದ್ದಂತ ಹೋರಾಟಕ್ಕೆ. ಇವತ್ತು ಸಿಎಂ ಮನೆಗೆ ಮುತ್ತಿಗೆ ಹಾಕಬೇಕು ಅಂತ ಬೇರೆ ಬೇರೆ ಕಡೆಗಳಿಂದ ಒಂದಷ್ಟು ರೈತರು ಬಂದು ಸೇರಿದ್ರು. ಅಧಿವೇಶನ ಕೂಡ ನಡೀತಾ ಇರೋದ್ರಿಂದ ಸಿಎಂ ಮನೆಗೆ ಹೋಗಿ ಮುತ್ತಿಗೆ ಹಾಕಬೇಕು, ಈ ಮೂಲಕ ನಮ್ಮ ಸಮಸ್ಯೆ ಏನಿದೆ ಅದನ್ನ ಸರ್ಕಾರದ ಗಮನಕ್ಕೆ ತರಬೇಕು, ನಮ್ಮ ಸಮಸ್ಯೆಯನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋ ನಿಟ್ಟಿನಲ್ಲಿ ರೈತರ ಹೋರಾಟ ಇವತ್ತು ತೀವ್ರವಾಗಿತ್ತು. ಹೋರಾಟ ಹೇಗಿತ್ತು ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಪ್ರತಿದಿನ ಹೋರಾಟ ನಡೀತಾ ಇತ್ತು. ಕಳೆದ 842 ದಿನದಿಂದ ಹತ್ತತ್ರ 3 ವರ್ಷ ಆಗೋದಕ್ಕೆ ಬಂತು. ಹಲವು ನಾಯಕರು ಪ್ರತಿಭಟನೆ ನಡೀತಾ ಇದ್ದ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಬೇರೆ ಬೇರೆ ಪಕ್ಷದ ಜನಪ್ರತಿನಿಧಿಗಳು ಬಂದು ಭೇಟಿ ಮಾಡಿ ಹೋಗಿದ್ದಾರೆ. ಆದ್ರೆ ಇವರ ಸಮಸ್ಯೆ ಬಗೆಹರಿದಿಲ್ಲ. ಕೆಐಎಡಿಬಿ ಭೂ ಸ್ವಾಧೀನ ನಿರ್ಧಾರಕ್ಕೆ ರೈತರು ಸಿಡಿದೆದ್ದಿದ್ದಾರೆ. ಎಷ್ಟೋ ರೈತರ ಭೂಮಿಯನ್ನ ಸ್ವಾಧೀನನೂ ಕೂಡ ಪಡಿಸ್ಕೊಂಡಿದ್ದಾರೆ. ಇನ್ನು ಕೆಲವರು ಭೂಮಿ ಕೊಡೋದಕ್ಕೆ ರೆಡಿ ಇಲ್ಲ. ಹೋರಾಟದ ದಾರಿ ಹಿಡಿದು 842 ದಿನ ಆಗಿದೆ. ಇವತ್ತು ಸಿಎಂ ಮನೆಗೆ ಮುತ್ತಿಗೆ ಹಾಕೋದಕ್ಕೆ ಹೊರಟಂತ ಅನ್ನದಾತರನ್ನ ತಡೆದಿದ್ದಾರೆ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ರಿ. ಬಲವಂತವಾಗಿ ರೈತರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್ ಸಂಪರ್ಕದಲ್ಲಿದ್ದಾರೆ. ರವಿಕುಮಾರ್, ಕೆಐಎಡಿಬಿ ಭೂ ಸ್ವಾಧೀನ ನಿರ್ಧಾರಕ್ಕೆ ರೈತರು ಸಿಟ್ಟಾಗಿರೋದು, ಈ ಕೋಪ ನಿನ್ನೆ ಮೊನ್ನೆದಲ್ಲ, 842 ದಿನಗಳಿಂದ ಹೋರಾಟ ನಡೀತಾ ಇದೆ. ಸಂಬಂಧಪಟ್ಟಂತ ಒಂದಷ್ಟು ನಾಯಕರು ಬಂದ್ರು, ಮಾತಾಡಿಸಿದ್ರು, ಹೋದ್ರು, ಅಷ್ಟಕ್ಕೆ ಸೀಮಿತ ಆಯ್ತಾ? ಈ ರೈತರ ಸಮಸ್ಯೆಗೆ ಇದುವರೆಗೂ ಯಾಕೆ ಪರಿಹಾರ ಸಿಕ್ಕಿಲ್ಲ? ಇವತ್ತು ಯಾಕೆ ಈ ತರ ತೀವ್ರವಾದ ಸ್ವರೂಪ ಪಡೀತು ಈ ಹೋರಾಟ?
ಖಂಡಿತ ಶ್ವೇತಾ, ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಬಳಿ ಕೆಐಡಿಬಿಯಿಂದ ಭೂ ಸ್ವಾಧೀನವನ್ನ ಮಾಡಿಕೊಳ್ಳಲಾಗಿತ್ತು. ಇದನ್ನ ವಿರೋಧಿಸಿ ಕಳೆದ 842 ದಿನಗಳಿಂದ ಸತತವಾಗಿ ಚನ್ನರಾಯಪಟ್ಟಣ ಬಳಿ ರೈತರು ಪ್ರತಿಭಟನೆಯನ್ನ ಮಾಡ್ತಿದ್ರು, ಧರಣಿಯನ್ನ ಮಾಡ್ತಿದ್ರು. ಸಾಕಷ್ಟು ಸತ್ಯಾಗ್ರಹಗಳು, ಸಾಕಷ್ಟು ಬಂದು ದೇವನಹಳ್ಳಿ ಬಂದ್ ಕೂಡ ಘೋಷಣೆ ಮಾಡಿದ್ರು. ಆದ್ರೆ ಯಾವುದಕ್ಕೂ ಸರ್ಕಾರಗಳು ಇವರ ಸಮಸ್ಯೆಗೆ ಎಚ್ಚೆತ್ತುಕೊಂಡಿರ್ಲಿಲ್ಲ. ಹೀಗಾಗಿ ಈಗ ಅಧಿವೇಶನ ಕೂಡ ನಡೀತಿದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ದೇವನಹಳ್ಳಿಯ ಸಂತೆ ಮೈದಾನದ ಬಳಿಯಿಂದ ಹಿಡಿದು ರೈತರು ಪ್ರತಿಭಟನೆಯನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ರು. ಏನು ಸಿಎಂ ಮನೆಗೆ ಮುತ್ತಿಗೆ ಹಾಕುವ ಮೂಲಕ ನಮ್ಮ ಸಮಸ್ಯೆಯನ್ನ, ನಮ್ಮ ಒಂದು ಅಳಲನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಇವತ್ತು ಸಿಎಂ ಮನೆಗೆ ಮುತ್ತಿಗೆ ಹಾಕ್ಬೇಕು ಅಂತ ಬೇರೆ ಬೇರೆ ಸಂಘಟನೆಗಳ ಜೊತೆಗೂಡಿ ರೈತರು ಮುತ್ತಿಗೆ ಹಾಕಲು ಯತ್ನ ಮಾಡಿದ್ರು. ಆದ್ರೆ ಆ ಒಂದು ಸ್ಥಳಕ್ಕೆ ಸಿಎಂ ಏನು ಈ ಒಂದು BR Patil ಕೂಡ ಆಗಮಿಸಿದ್ರು. ಅಂದ್ರೆ ಅವರ ರಾಜಕೀಯ ಕಾರ್ಯದರ್ಶಿ ಆಗಿದ್ದಂತ BR ಪಾಟೀಲ್ರು ಕೂಡ ಪ್ರತಿಭಟನಾ ಸ್ಥಳಕ್ಕೆ ಬಂದು ರೈತರನ್ನ ಮನವೊಲಿಸುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಇದ್ಯಾವುದಕ್ಕೂ ರೈತರು ಜಗ್ಗಲಿಲ್ಲ. ನಾವು ಸರ್ಕಾರದ ಜೊತೆ ಮಾತಾಡ್ಲೇಬೇಕು, ಸರ್ಕಾರದ ಗಮನ ಸೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಜೊತೆಗೆ ಸಿಎಂ ಮನೆಗೆ ಮುತ್ತಿಗೆ ಹಾಕೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ಪೊಲೀಸರು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಬ್ಯಾರಿಕೇಡ್ ಗಳನ್ನ ತಳ್ಳಾಕಿ ಅವರು ಏನು ಬೆಂಗಳೂರು ಕಡೆ ಹೊರಡಲು ಪ್ರಯತ್ನ ಮಾಡೋದು. ಈ ವೇಳೆ ಸಾಕಷ್ಟು ಪೊಲೀಸ್ ಬಿಗಿ ಬಂದೋಬಸ್ತು ಮಾಡಲಾಗಿತ್ತು. ಹೀಗಾಗಿ ಎಲ್ಲಾ ರೈತರನ್ನು ಕೂಡ ತಡೆ ಮಾಡಿ ಬೆಂಗಳೂರಿಗೆ ಹೋಗೋದನ್ನ ತಡೆ ಮಾಡಿ ಕೆಲವೊಂದು ರೈತ ಮುಖಂಡರನ್ನೆಲ್ಲ ಕೂಡ ಬಂಧಿಸಿ ಈಗ ವಶಕ್ಕೆ ಪಡೆದಿದ್ದಾರೆ ಶ್ವೇತಾ. ಒಟ್ಟಾರೆ ಕಳೆದ 842 ದಿನಗಳಿಂದ 2.5 ವರ್ಷಕ್ಕೂ ಹೆಚ್ಚು ಏನು ರೈತರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಿದ್ರು ಕೂಡ ಕೆಲವೊಂದು ಸಮಸ್ಯೆಗಳು ಈಡೇರಿಲ್ಲ. ಅಂದ್ರೆ KIADBಯ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡಬೇಕು, ಈ ಜಮೀನುಗಳನ್ನ ಮಾರ್ಕೊಂಡ್ರೆ ನಮ್ಮ ಜೀವನ ಏನಾಗ್ಬೇಕು ಅಂತ ಸಾಕಷ್ಟು ರೈತರು ಅಳಲು ತೋಡ್ಕೊಂಡಿದ್ರು. ಇದ್ಯಾವುದಕ್ಕೂ ಗಮನ ಕೊಡದಿದ್ದ ಕಾರಣ ಈ ರೀತಿಯಾದಂತ ಒಂದು ಪ್ರತಿಭಟನೆಗೆ ಇವತ್ತು ರೈತರು ಮುಂದಾಗಿದ್ರು ಅಂತಾನೆ ಹೇಳ್ಬೋದು Shweta.
Yes, thank you Ravikumar ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.